Hi friends, welcome to my YouTube channel. ನಾನು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ಲೀಲಾವತಿ ಅಮ್ಮನವರ ಸ್ಮಾರಕ ತೋರಿಸಿದ್ದೆ. ಈಗ ಜನರು ಅದ ಅಭಿಪ್ರಾಯ ವಿನೋದ್ ಸರ್ ಬಗ್ಗೆ ತಿಳಿಸುವಂಥದ್ದಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಹೇಗೆಲ್ಲ ಮಾತಾಡ್ತಿದ್ದಾರೆ.
ಆ ನೂರಲ್ಲಿ ಹತ್ತು ಜನ ಬದಲಾಗದೆ ಒಬ್ಬನಾದ್ರೂ ಬದಲಾಗೇ ಆಗ್ತಾನೆ.
ಓಕೆ.
ಅಂತ ಒಂದು ಒಳ್ಳೆ ಕೆಲಸವನ್ನ ವಿನೋದ್ ರಾಜ್ ಅವರು ಮಾಡಿದ್ದಾರೆ.
ಹ್ಮ್ ಹ್ಮ್ ಈಗ ಕರ್ನಾಟಕದ ಜನತೆ ಹೇಳ್ತಾ ಇರ್ತಕ್ಕಂಥ ಕಲಿಯುಗದ ಶ್ರವಣಕುಮಾರ ಅವರು ನಮ್ಮ ವಿನೋದ್ ಅವರು ಅಂತ ಹೇಳ್ತಾ ಇದ್ದಾರೆ.
ಹೌದು, ಆ, ತಪ್ಪಲ್ಲ.
ಹ್ಮ್ ಅಂದ್ರೆ ಆಗಿನ ಕಾಲದಲ್ಲಿ ಶ್ರವಣಕುಮಾರ ಅವರು ತಂದೆ ತಾಯಿನ ಹಾ ಹಾ
ಆಗಿನ ಕಾಲದ ಶ್ರವಣ ಕುಮಾರ ತನ್ನ ತಂದೆ ತಾಯಿಗಳನ್ನ ಆ ಬುಟ್ಟಿಯಲ್ಲಿ ಕೂರ್ಸ್ಕೊಂಡು ಹೋಗಿದ್ರು ಅನ್ನೋದು ಕತೆ, ಪುರಾಣ, ಚರಿತ್ರೆ ಆಗಿ ಇತಿಹಾಸ ಆಗೋಗಿದೆ.
ಹಾ
ಬಟ್ ಈಗಿನ ಕಲಿಯುಗದ ಶ್ರವಣ ಕುಮಾರ ಅಂದ್ರೆ ತಪ್ಪಾಗ್ಲಾರ್ದು.
ಹಾ ಹಾ
ಒಬ್ಬ ತಾಯಿಯ ನೆನಪಿಗೋಸ್ಕರ ದೇವಸ್ಥಾನ ಕಟ್ಟಿದಾರೆ ಅಂದ್ರೆ ಇದು ಸಣ್ಣ ಕೆಲಸ ಅಲ್ಲ, ಇದು ತುಂಬಾ ಅತ್ಯುತ್ತಮವಾದ ಒಂದು ಕೆಲಸ ಇದು.
ಹ್ಮ್ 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 ಮತ್ತೆ ಅವರು ವಿನೋದಣ್ಣ ಇನ್ನೊಂದ್ ಮಾತು ಹೇಳ್ತಾರೆ, ಇಲ್ಲಿ ಇರ್ತಕ್ಕಂಥ ಕೆಲ್ಸಗಾರರು ಐವತ್ತರವತ್ತು ಜನ ಕೆಲ್ಸಗಾರರಿದ್ದಾರೆ.
ಅಪ್ಪು ಈ ಕಡೆ
ಸೊ ಇಷ್ಟು ಜನರಿಗೂ ಕೂಡ ನಾನು ನೋಡ್ಕೊಳ್ತಕ್ಕಂಥದ್ದಿದೆ. ನಾನು ಮತ್ತೆ ಸಿನಿಮಾ ರಂಗಕ್ಕೆ ಹೋಗೋದು ತುಂಬಾ ಕಮ್ಮಿ, ವಿರಳ.
ಅಲ್ಲೇ ಆಯ್ತು.
ಯಾಕೆಂದ್ರೆ ಇಷ್ಟು ಜನ ನೋಡ್ಕೊಳ್ಳೋಂತ ಒಂದು ಭಾರನ ನನ್ನ ತಾಯಿ ನನ್ಗೆ ಕೊಟ್ಟಿದ್ದಾರೆ. ಸೊ ಅದನ್ನ ನಾನು ನಿಭಾಯಿಸ್ಬೇಕು ಪ್ರಾಮಾಣಿಕವಾಗಿ ಅಂತ ಹೇಳಿ.
ಅವರ ತಾಯಿಯಿಂದ ಬಂದಿರುವಂತಹ ದೊಡ್ಡ ಗುಣ ಇದು.
ಹ್ಮ್
ಎಷ್ಟೋ ಜನಗಳು ಒಂದು ಚಲನಚಿತ್ರ ಮಾಡಿದ್ರೆ ನಾನು ಹೀರೋ ಅನ್ಕೊಂಡು ಬಿಲ್ಡಪ್ ಕೊಟ್ಕೊಂಡು ಹೋಗೋರು ಇಂಥ ಕಾಲದಲ್ಲಿ ಅವ್ರ ಕೈ ಕೆಳಗೆ ಐವತ್ತು ಜನ ಕೆಲಸ ಮಾಡ್ತಾರೆ ಅಂದ್ರೆ, ಐವತ್ತು ಜನ ಕೆಲಸ ಕೊಟ್ಟಿದ್ದಾರೆ ಅಂದ್ರೆ ಅವರು ಈಗ ನಿಜವಾಗಿ ಹೀರೋ. ಅವರು ಜನಸಾಮಾನ್ಯರ ಕೆಲಸ ಕೊಟ್ಕೊಂಡು ಅವರ ಸಮಾಜ ಸೇವೆ ಮುಖಿಯನ್ನು ತೋರಿಸ್ತಿದಾರಲ್ಲ, ಅವ್ರು ನಿಜವಾಗಿರುವಂತ ಒಬ್ಬ ಹೀರೋ ಅಂತ ಹೆಮ್ಮೆಯಿಂದ ಹೇಳ್ಬೋದು.
ನಾವು ಒಳಗಡೆ ಹೋದ್ವಿ, ವಿನೋದಣ್ಣವ್ರು ಮಾತಾಡ್ಸಿದ್ವಿ, ಅವರ ಒಂದು ಸಾಧನೆಯನ್ನು ಕೇಳಿದ್ವಿ. ನಮಗೊಂಥರ ಖುಷಿ ಆಯಿತು. ಇವತ್ತು ತಾಯಿಗೋಸ್ಕರ ಇಷ್ಟೊಂದು ದೇವಸ್ಥಾನ ಕಟ್ಸಿದಾರೆ ಅಂದ್ರೆ ತುಂಬ ಹೆಮ್ಮೆ ಆಗ್ತಿದೆ ನಮಗೂ. ಇದೇ ಥರ ಪ್ರತಿಯೊಬ್ಬರು ಇದೇ ಥರ ದೇವಸ್ಥಾನ ಕಟ್ಸ್ಕೊಂಡ್ರೆ ಸ್ವಲ್ಪ ಸಮಾಜನೇ ಬದಲಾಗ್ಬೋದು. ಆಮೇಲೆ ಇಷ್ಟು ಜನರಿಗೆ ಅನ್ನ ಕೊಡ್ತಾ ಇದ್ದಾರೆ. ಸಾಧನೆ ಯಾರಿಗೋಸ್ಕರ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ನನಗೊಂಥರ ಬೇಜಾರಾಗೋಯ್ತು. ಮುಂದಿನ ಪೀಳಿಗೆ ಯಾರಿಗೋಸ್ಕರ ಸಾಧನೆ ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ. ಬಟ್ ನಾಲ್ಕು ಜನರಿಗೆ ಅನ್ನ ಹಾಕ್ತಾ ಇದಾರಲ್ಲ, ಅದು ತುಂಬ ಹೆಮ್ಮೆ ಅನಿಸ್ತು ನಮಗೂ. ನಾನು ಮಾತಾಡ್ಸಿದ್ದೆ ಅವ್ರನ್ನ, ಸರ್ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಫಿಲಮಲ್ಲಿ ನೋಡ್ಬೋದು ಅಂತ ಕೇಳಿದೆ. ಸಾಧ್ಯ ಆದರೆ ಮಾಡ್ತೀನಿ ಅಂತ ಹೇಳಿದರು. ಅವ್ರಿಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ಸ್ವಲ್ಪ ರೆಸ್ಟ್ ತಗೊತಾ ಇದ್ದೀನಿ ಅಂತ ಹೇಳಿದರು. ಬಟ್ ತುಂಬ ಹೆಮ್ಮೆ ಆಗ್ತಾ ಇದೆ.
ಹೋದವ್ರನ್ ಬಿಟ್ಟು ಆಚೆಗೆ ಬರ್ತಾವ್ರ ಅಷ್ಟೇ.
ಇವತ್ತು ನಾವು ಸ್ವಲ್ಪ ಅನ್ನ ತೊಗೊಂಡ್ವಿ, ತಾಯಿ ಇದರಿಂದ ಆಶೀರ್ವಾದ ತೊಗೊಂಡ್ವಿ. ಎಲ್ರಿಗೂ ಇದೇ ಥರ ಸಿಗಲಿ ಅಂತ ಒಂದು ನಮ್ಮ.
ಸರ್, ಇಲ್ಲಿ ಹಸ್ದು ಬಂದಿರ್ತಕ್ಕಂಥವ್ರಿಗೆ, ಅಂದ್ರೆ ಇವತ್ತಿಂದಾನೆ ಅಂತಲ್ಲ, ಅಮ್ಮ ಇದ್ದಾಗ್ಲೂ ಕೂಡ ಇಲ್ದೇ ಇದ್ದಾಗ್ಲೂ ಕೂಡ ಹಸ್ ಬಂದಿರ್ತಕ್ಕಂಥವ್ರು ಉಪವಾಸ ಹೋಗಿದ್ ಹಿಸ್ಟ್ರಿಯೇ ಇಲ್ಲ.
ನೀ ಮಾತ್ ಅಲ್ಲಪ್ಪನ ಹತ್ರ ಹೋಗು, ಅಪ್ಪನ ಹತ್ರ ಹೋಗು.
ಸೊ ಅದ್ರ ಬಗ್ಗೆ ಏನ್ ಅನ್ಸುತ್ತೆ ತಮ್ಗೆ?
ನಾನು ಹೇಳ್ ಮಾತು ಕೇಳ್ತಾ ಇಲ್ಲ. ನಾನು ಏನ್ ಕೇಳಿದ್ರು ಕೊಡ್ಸಲ್ಲ ನೋಡ. ಆಮೇಲೆ ಬಿದ್ದಿರು ಇಲ್ಲೇ.
ಇದು ತುಂಬಾ ಚೆನ್ನಾಗಿದೆ. ನಮ್ಮ ಕನ್ನಡದವರೆಲ್ಲ ಬಂದು ನೋಡ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನೀವೆಲ್ಲರೂ ಕೇಳ್ತಾ ಇದ್ದೀನಿ.
ಅದೇ ಸರ್, ಇಲ್ಲಿ ಬಂದಿರ್ತಕ್ಕಂಥವ್ರು ಹಸಿದು ಹೋಗುವಂಥದ್ದು ಉದಾಹರಣೆಗಳೇ ಇಲ್ಲ. ಎಲ್ರು ಕೂಡ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡೇ ಹೋಗ್ತಕ್ಕಂಥದ್ದು, ಮತ್ತೆ ಪ್ರತಿಯೊಬ್ಬರಿಗೂ ಅನ್ನದಾನನ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ನಾವು ಇದೇ ಫಸ್ಟ್ ಟೈಮ್ ಬಂದಿದ್ದು. ಊಟ ಎಲ್ಲ ಮಾಡಿದ್ವಿ,
ಸೊ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಖುಷಿ ಆಗುತ್ತೆ. ಬಟ್ ಇದು ನಾವು ಇದೇ ಫಸ್ಟ್ ಬಂದಿದ್ದು, ಚೆನ್ನಾಗಿದೆ. ಅವ್ರ ಮನೆ ಎಲ್ಲ ನೋಡಿದ್ರು, ಎಲ್ಲ ಓಪನ್ ಮಾಡಿದ್ರು. ಅವರು ಬಂದ್ರು ಈಚೆ, ನಮ್ಮ ಹತ್ರ ಬಂದು ಎಲ್ಲ ಫೋಟೋ ಎಲ್ಲ ಇಸ್ಕೊಟ್ರು. ತುಂಬಾ ಖುಷಿ ಆಯ್ತು.
ನಾವೆಲ್ಲ ಬಂದು ಇನ್ನೂ ಜಾಸ್ತಿ ಜನ ಬಂದು ನೋಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಎಲ್ಲಾರ್ ಕಡೆ.
ಓಕೆ, ಈಗ ಒಂದು ಗಿಡ ನೆಡೋದಕ್ಕೆ ಹೋದಾಗ್ಲೇನೆ ಅದನ್ನ ನೂರು ಚಾನೆಲ್ಗಳನ್ನ ಕರೆಸಿ ಪ್ರಮೋಷನ್ ಮಾಡ್ಕೊಂಡು ಬಿಟ್ಟಿ ಬಿಲ್ಡಪ್ ತಗೊಳ್ಳುವಂತ ಒಂದು ಜನರೇಷನ್ ಅಲ್ಲಿ ಇರ್ಬೇಕಾದಾಗ ಇಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಯಾರ ಕಣ್ಣಿಗೂ ಕಾಣಿಸದೇ ಇರ್ತಕ್ಕಂಥ ವಿನೋದ್ ರಾಜ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾ ಹೌದು, ಅದೇ ನನ್ನ ನೋಡಿದ್ನಲ್ಲ, ಅವ್ರು ಗಿರ್ಜಾ ಲೋಕೇಶ್ ಅವರು ಇವರು ಎಲ್ಲ ಬಂದಿದ್ರು.
ಹಾ
ಅವರೆಲ್ಲ ಬಂದ್ ನೋಡಿದಾಗ ನಾವು ನೋಡಿದ್ವಿ ನಿನ್ನೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಅವ್ರ ಎಷ್ಟೋ ಜನ ಬಂದ್ಬಿಟ್ಟು ಅವ್ರು ನೋಡಿ ಎಲ್ಲ ಖುಷಿ ಪಟ್ರು.
ಹಾ
ಅವ್ರದ್ದು ಇದ್ ಮಾಡ್ಕೋಬೋದಾಗಿತ್ತು. ಬಟ್ ಇನ್ನೊಂದು ವಿಷ್ಣುವರ್ಧನ್ ಅವ್ರದ್ದು ಇದೇ ತರ ಮಾಡ್ಬೋದಾಗಿತ್ತು.
ಹೌದು.
ಅವ್ರ ಸ್ವಂತ ಜಾಗದಲ್ಲಿ ಇಟ್ಕೊಂಡು ನಿಂತ್ಕೊಂಡು ಅವರು ಮಾಡ್ಬೋದಾಗಿತ್ತು.
ಸಾಕು
ಇವ್ರನ್ನ ನೋಡಿ ಅವರು ಒಂದ್ ಸ್ವಲ್ಪ ಇವಾಗ ನೋಡ್ಕೊಂಡು ಯೋಚನೆ ಮಾಡಿದ್ರೆ ಅವ್ರೆಲ್ಲೋ ಗೌರ್ಮೆಂಟ್ ಕೊಡ್ತಾರೆ ಅವ್ರು ಕೊಡ್ತಾರೆ ಅಂತ ಕಾಯೋ ಬದಲು ನಮ್ಮ ಅವರೇ ಮಾಡ್ಕೋಬೋದು ಮನೇಲಿ.
ಸುಮ್
ಅವರೆಲ್ಲ ದುಡ್ಡೇನ್ ಕಮ್ಮಿ ಇಲ್ಲ ಹಂಗ್ ಕೇಳಿದ್ರೆ ನಾವೆಲ್ಲ ಸಪೋರ್ಟ್ ಮಾಡ್ಬಿಟ್ಟು ಆ ಥರ ಕಟ್ಬೋದು. ಅದು ಒಂದಾದ್ರೆ ನಮ್ಗೆ ಖುಷಿ ಆಗುತ್ತೆ. ಈ ತರ ಬಂದು ನಾವೆಲ್ಲ ನೋಡ್ಕೊಂಡು ಹೋಗ್ಬೋದು ಫ್ಯಾಮಿಲಿ ಸಮೇತ.
ಅಲ್ಲ, ಈಗಾಗಲೇ ಮೈಸೂರಿನಲ್ಲಿ ಅದಕ್ಕೆ ಸ್ಮಾರಕವಾಗಿ ಬಹಳ ದೊಡ್ಡ ಮಟ್ಟದ ಸ್ಮಾರಕ ಕಟ್ಟಿದ್ದಾರಲ್ಲ ಈಗ ವಿಷ್ಣುವರ್ಧನ್ ಅವ್ರಿಗೆ
ಅಂಡ್ ವಿಷ್ಣುವರ್ಧನ್ ಅವರು ತುಂಬಾ ಒಳ್ಳೆ
ಓಕೆ, ನಾವ್ ಹೇಳೋದು ಆತರ ಅಷ್ಟೊಂದು ಗಲಾಟೆ ಆಯ್ತಲ್ಲ, ನಿಮ್ಗೆಲ್ಲ ಗೊತ್ತಿರ್ಬೇಕು ಎಷ್ಟು ಗಲಾಟೆ ಆಗಿ ಎಷ್ಟು ಇದಾಯ್ತು.
ಮೈಸೂರಿನಲ್ಲಿ ಬಹಳ ದೊಡ್ಡ ಸ್ಮಾರಕ ಕಟ್ಟಿದ್ದಾರೆ.
ಇವ್ರು ಯಾರು ಏನು ಕೇಳಿಲ್ಲ, ಗೌರ್ಮೆಂಟ್ ಇಂದ ಏನು ಹೆಲ್ಪ್ ಕೇಳಿಲ್ಲ, ಏನು ಮಾಡ್ಲಿಲ್ಲ. ಡೈರೆಕ್ಟ್ ಆಗಿ ಇವ್ರ ಕಾಸಲ್ಲಿ ಇವ್ರು ಮಾಡಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಖುಷಿ ಪಡ್ಬೇಕು. ಯಾರೋ ಗೌರ್ಮೆಂಟ್ ಕೊಡುತ್ತೆ ಅವತ್ತು ಕೊಡುತ್ತೆ ಅಂತ ನಾವು ಕಾಯೋ ಬದಲು ಡೈರೆಕ್ಟ್ ಆಗಿ ಹಿಂಗ್ ಮಾಡ್ಬೋದಲ್ಲ. ಅವ್ರಿಗೂ ಒಂದ್ ಸ್ವಲ್ಪ ಇದಾಗಿರೋದು, ಅವ್ರ ಅಭಿಮಾನಿಗಳು ಎಷ್ಟೋ ಜನ ಇರ್ತಾರೆ, ಎಲ್ಲಾರ್ಗು ಖುಷಿ ಆಗಿರೋದು.
ವಿಷ್ಣುವರ್ಧನ್, ಅಂಬರೀಶ್ ಅವರೆಲ್ಲ ಒಳ್ಳೆ ಫ್ಯಾಮಿಲಿ.
ಎಲ್ಲೋ ಸರ್ಕಾರ ಸರ್ಕಾರ ಇದಕ್ಕಿಂತ ಮೊದಲು ಸ್ವಲ್ಪ ಸಹಾಯ ಮಾಡಿದ್ರೆ ಇನ್ನು ಬೇಗನೆ ಆಗ್ತಿತ್ತು.
ಹಾ ಹೌದು ಹೌದು ಹೌದು. ನನ್ನ ಪ್ರಕಾರ ಇವ್ರು ಮಾಡಿರೋದು ಇದು ಚೆನ್ನಾಗಿದೆ. ನಾವು ಖುಷಿ ಆಗ್ಬಿಟ್ಟು ನಾವು ಫ್ಯಾಮಿಲಿ ಸಮೇತ ಕರ್ಕೊಬಂದೆಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ.
ಸರ್, ಅವ್ರು ಇನ್ನೊಂದೇನು ಗೊತ್ತಾ, ಗೌರ್ಮೆಂಟ್ ಬೇಡವಾ, ನಮ್ ಸ್ವಂತ ದುಡ್ಡಲ್ಲೇನೆ ನಾವು ಮಾಡ್ಬೇಕು ಅನ್ನೋ ಇದು ಅಭಿಮಾನ.
ಹಾ
ಆಮೇಲೆ ನಮ್ಗೆ ರಾಜಕೀಯ ಅವ್ರು ಕೊಡ್ತಾರೆ, ಗೌರ್ಮೆಂಟ್ ಅವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ ಅಂತ ಅವರು ಜೀವನ
ಹ್ಮ್ ಹ್ಮ್.
ಆಸೆ ಪಡಲ್ಲ, ಆಸೆ ಪಡುವಂತಾರಲ್ಲ.
ಮಾಡಿಲ್ಲ ಇಷ್ಟೊಂದು ದಿನದಲ್ಲಿ, ಓಕೆನಾ? ಆಸೆನೂ ಪಡೋಲ್ಲ. ಸೊ ಅಷ್ಟಿದ್ರೆ ಅವರು ಅಷ್ಟು ಎಂಟೈರ್ ಬೆಂಗಳೂರು ಬಿಟ್ಬಿಟ್ಟು ಅಷ್ಟು ದೂರದಿಂದ ಬಿಟ್ಬಿಟ್ಟು ಒಂದು ಹಳ್ಳಿಯಲ್ಲಿ ಬಂದ್ಬಿಟ್ಟು ಜೀವನ ಮಾಡೋ ಅವಶ್ಯಕತೆ ಅವ್ರು ಇರ್ತಿರ್ಲಿಲ್ಲ. ಹಂಗೆಲ್ಲ ಇದ್ದಿದ್ರೆ ಲೀಲಾವತಿ ಅಮ್ಮನವರು ಅಲ್ಲೇ ಇರ್ತಿದ್ರು, ಇವರು ವಿನೋದ್ ರಾಜ್ಕುಮಾರ್ ಅವರು ಅಲ್ಲೇ ಇರ್ತಿದ್ರು, ಆಯ್ತಾ?
ಈ ಜನ ನೋಡಕ್ ಯಾರು ಬರ್ತಿರ್ಲಿಲ್ಲ.
ಅದಕ್ಕೋಸ್ಕರ ನಮ್ಗೆ ಅದೇನು ಬೇಡ ಅಂತಾನೆ ಬಂದ್ಬಿಟ್ಟು ಇಲ್ಲಿ ಹಳ್ಳಿಯಲ್ಲಿ ಬಂದ್ಬಿಟ್ಟು ಜ ಇವರಿಂದ ಎಷ್ಟೋ ಜನನು ಬುದ್ಧಿ ಕಲಿಬೇಕಾಗಿದೆ ಆಲ್ಮೋಸ್ಟ್, ಆಯ್ತಾ? ತಂದೆ ತಾಯಿಗಳನ್ನ ಅಲ್ಲಿ ಇಲ್ಲಿ ಹೋಗಿ ಆ ಎಲ್ಲ ಅನಾಥಾಶ್ರಮಕ್ಕೆ ಹೋಗಿ ಬಿಡೋದು, ಅಲ್ಲಿ ಹೋಗಿ ಬಿಡೋದು. ಏನ್ ಇವ್ರದ್ದೊಂದು ಎಂಬತ್ತು ಒಂದ್ ಲಕ್ಷ ಪೇಮೆಂಟ್ ಬರ್ತಾ ಇದ್ರೆ ಅಮ್ಮನ್ ನೋಡ್ಕೊಳಕ್ಕಾಗಲ್ಲ, ಆಗ್ ನೋಡ್ತಾ ಇಲ್ಲ, ಸುಮ್ನೆ ಖಾಲಿ ಪಿಲಿ ಬಿಲ್ಡಪ್ಗಳನ್ನ ತೋರ್ಸ್ಕೊಂಡು ಸಿಟಿಗಳಲ್ಲಿ ಜೀವನ ಮಾಡೋದಲ್ಲ ಜೀವನ, ಇದು ಜೀವನ, ಆಯ್ತಾ? ಏನಂದ್ರೆ ನೋಡಿ, ಇದಕ್ಕೇನು ಯಾರ ಅವರು ಯಾರ ಹತ್ರನೂ ಒಂದ್ ರೂಪಾಯಿ ಕೊಟ್ಟಿಲ್ಲ, ಯಾರ ಹತ್ರ ಇಸ್ಕೊಂಡಿಲ್ಲ. ಸೊ ಹೆಲ್ಪಿಂಗ್ ನೇಚರ್ ಇದೆ ಜನರಿಗೆ. ಏನ ಇಲ್ಲಿ ಆಕ್ಚುಲಿ ನಾವೆಲ್ಲ ತುಂಬಾ ಜನ ಇದನ್ನ ನೋಡಿ ಕಲಿಬೇಕಂತ ವಿಷಯ, ಆಯ್ತಾ? ಮತ್ತೆ ಇನ್ನೊಂದೇನಂದ್ರೆ, ಇದು ಸ್ಮಾರಕ ನೋಡಿ ಗೌರ್ಮೆಂಟ್ ಅವ್ರು ಕೊಡ್ತಾರಂತ ಅವ್ರು ಮಾಡಿಲ್ಲ. ಸೊ ಅವ್ರ ಮನಸ್ಸಿನ ಇಚ್ಛೆಯಿಂದ ಇದು ಆಕ್ಚುಲಿ ಏನಂದ್ರೆ ನಮ್ಗೆ ಎಂಟೈರ್ ಕರ್ನಾಟಕ ಆಯ್ತು, ಎಂಟೈರ್ ಎಲ್ಲೇ ಆದ್ರೂ ಕೂಡ ತಾಯಿನ ಪೂಜಿಸುವ ಹೇಗೆ ಅಂದ್ರೆ ಇವ್ರು ನೋಡ್ಬಿಟ್ಟು ನಾವು ಕಲಿಬೇಕು ಆಕ್ಚುಲಿ ಹೇಳ್ಬೇಕಂದ್ರೆ. ಆಯ್ತಾ? ಇದು ಸ್ಮಾರಕ ನೋಡಿದ್ರೆ ನಮ್ಗೆ ಒಂಥರ ಮನಸ್ಸಿಗೆ ನೋವು ಆಗುತ್ತೆ, ದುಃಖ ಐತೆ, ಖುಷಿನೂ ಆಗುತ್ತೆ, ಆಯ್ತಾ? ಈ ತರ ನಾವು ಒಂದ್ ನಾವು ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬಟ್ ಏನಂದ್ರೆ ಅಮ್ಮನ್ನ ನೋಡ್ಕೋಬೇಕು, ಹೇಗೆ ತರ ನೋಡ್ಕೋಬೇಕು, ಹೆಂಗೆ ಅಂತ ಒಬ್ಬೊಬ್ರು ಹಂಗೆ ಹಿಂಗೆ ಅಂತ ಅಂತಾರೆ. ಬಟ್ ಇವ್ರು ವಿನೋದ್ ರಾಜ್ಕುಮಾರ್ ಅವ್ರು ಏನಂದ್ರೆ ಮಾಡ್ಬಿಟ್ಟು ತೋರ್ಸಿದ್ದಾರೆ ಅಮ್ಮನ್ನ ಹೇಗ್ ನೋಡ್ಕೋಬೇಕು ಏನು ಇಷ್ಟೇ, ಮತ್ತೇನಿಲ್ಲ.
ಅವ್ರು ಹೇಳಿಲ್ಲ, ಮಾಡ್ಬಿಟ್ಟು ತೋರ್ಸೋರಷ್ಟೇ.
ಕೊಡಮ್ಮ ನೀನು ಅಪ್ಪು.
ಸರ್, ಅವ್ರು ಬೆಸ್ಟ್ ಫ್ಯಾಮಿಲಿ ಸರ್. ಅವ್ರು ತುಂಬ ಒಳ್ಳೆ. ನಾನು ಮಾತಾಡ್ತೀನಿ ನೋಡಿ.
ಇಲ್ಲಿ ಸ್ಮಾರಕ ನೋಡಿದ್ಮೇಲೆ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ, ತಾಯಿಯೇ ದೇವರು ಅಂತ ಹೇಳಿದ್ದಾರೆ.
ನಮ್ಮ
ಆ ನಿಜವಾಗ್ಲೂ ಎಲ್ಲೋ ನೀವು ಧರ್ಮಸ್ಥಳ, ತಿರುಪತಿ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತೀರಾ ಪುಣ್ಯ ಪಡ್ಕೊಳಕ್ಕೆ. ನೀವೇನಾದ್ರೂ ಪುಣ್ಯ ಪಡ್ಕೋಬೇಕು ಅಂತಂದ್ರೆ ಈ ಸ್ಥಳಕ್ಕೂ ಒಂದ್ಸರಿ ಬರ್ಬೇಕು. ಅದಲ್ಲೂ ಎಲ್ಲೋ ಅಲ್ಲೊಬ್ಬ ಆ ಪಿ ಜಿಲ್ಲೋ ಆಶ್ರಮದಲ್ಲೋ ತಾಯಿ ತಂದೆ ತಾಯಿನ ಹಾಕಿರ್ತಾರಲ್ಲ, ಅಂತವ್ರು ಈ ಚಿತ್ರನ ದಯವಿಟ್ಟು ಬಂದು ನೀವು ನೋಡ್ಬೇಕು. ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ಬೆಳೆಸಿರ್ತಾರೆ, ಆ ಓದ್ಸಿರ್ತಾರೆ, ಎಂತೆಂತದೆಲ್ಲ ಮಾಡಿರ್ತಾರೆ. ಅಂತವ್ರಿಗೆ ನಿಜವಾಗ್ಲೂ ನೀವು ಲಾಸ್ಟಿಗೆ ಏನ್ ಮಾಡ್ತೀರಾ, ಆಶ್ರಮದಲ್ಲಿ ತಗೊಂಡೋಗಿ ಬೀಳ್ತೀರಾ. ನನ್ಗೇನಾದ್ರು ಒಂದ್ ಚಾನ್ಸ್ ಸಿಕ್ಕಿದ್ರೆ ವಿನೋದ್ ರಾಜ್ಕುಮಾರ್ ತರನೇ ನನ್ಗೇನಾದ್ರು ಶಕ್ತಿ ಕೊಟ್ರೆ ದೇವ್ರು, ನಾನು ಇದೇ ರೀತಿ ನಮ್ಮ ತಾಯಿಗೆ ನಾನು ದೇವ್ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ಆ ದೇವ್ರ ಕೃಪೆ ಬರ್ಲಿ ಅಂತ ನಾನು ಕೇಳ್ಕೊಂತ ಇದೀನಿ. ಹಾಗೆ ತಾಯಿಗೆ ತಕ್ಕ ಮಗ ಅಂತ ಎಷ್ಟೋ ಚಿತ್ರ ನೋಡಿ ಚಿತ್ರ ನೋಡಿರ್ಬೋದು. ಈ ಒಂದು ಇನ್ಸ್ಪಿರೇಷನ್ ನಿಜವಾಗ್ಲೂ ಈ ತರ ಒಂದು ಸ್ಮಾರಕ ಕೊಟ್ಟಿ ತಾಯಿಗೆ ತಕ್ಕ ಮಗ ಅಂತ ಅನ್ನೋ ಚಿತ್ರ ಈ ಒಂದು ಏನಪ್ಪಾ ಒಂದು ಸ್ಮಾರಕದ ಮೂಲಕನೇ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸ್ಮಾರಕ
ಲೀಲಾವತಿ ಅಮ್ಮನವರು ಚಿತ್ರರಂಗದಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ ಮತ್ತೆ ಅವ್ರ ನಿಜ ಜೀವನದಲ್ಲಿ ಏನ್ ನಡೆದಿದೆಯೋ ಅಂತ ನಮಗ್ ಗೊತ್ತಿಲ್ಲ. ಬಟ್ ಆದ್ರೆ ಅವ್ರು ಮಾಡಿರುವಂತಹ ಪುಣ್ಯ ಕೆಲ್ಸಗಳು ಮತ್ತೆ ವಿನೋದ್ ರಾಜ್ಕುಮಾರ್ ಸರ್ ಪಡೆದಂತ ಆ ತಾಯಿ ಮತ್ತೆ ಅಂತ ತ- ಪ- ಪ- ಏನಪ್ಪಾ ಅಂತ ಅಂತವ್ರಿಗೆ ಪಡೆದಿರೋ ವಿನೋದ್ ರಾಜ್ಕುಮಾರ್ ಅವರು ನಿಜವಾಗ್ಲೂ ಪುಣ್ಯವಂತರು ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲೆಲ್ಲೋ ಸುತ್ತೋ ಬದಲು ಆ ಏನಪ್ಪಾ ನಿಮ್ಮ ಪಿಕ್ನಿಕ್ ಏನೋ ಸಂಡೇ ಬಂದ್ರೆ ಅಲ್ಲಿ ಇಲ್ಲಿ ಪಿಕ್ನಿಕ್ ಹೋಗ್ತೀರಾ, ಕಬ್ಬನ್ ಪಾರ್ಕ್, ಲಾಲ್ ಬಾಗ್ ಎಲ್ಲ ಹೋಗಿ ಎಂಜಾಯ್ ಮಾಡ್ತೀರಾ. ಅದ್ರ ಬದಲು ಇಂಥ ಒಂದು ಪ್ಲೇಸ್ಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ ತೋರಿಸಿ. ಯಾಕಂದ್ರೆ ಅವ್ರಿಗೆ ಗೊತ್ತಾಗುತ್ತೆ ತಾಯಿ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಎಷ್ಟೋ ಚಿತ್ರಗಳು ಹಾಡುಗಳು ಬರ್ತಾ ಇರುತ್ತೆ, ಅಂತ ಚಿತ್ರಗಳ ಜೊತೆಗೆ ಇಂತಂತ ತೋರಿಸಿ, ವಾವ್ ತಾಯಿ ಇಂತ ನೋಡ್ಕೋಬೇಕಾ ಅಂತ ಅನ್ಸುತ್ತೆ ನಿಜವಾಗ್ಲೂ.
ಹೌದು, ಒಳ್ಳೇದಾಗೋದು.
ಇದರಿಂದ ಒಂದು ನನಗನ್ಸಂಗೆ ಇಡೀ ನಮ್ಮ ಕರ್ನಾಟಕದ ಜನತೆಯವರು, ಕರ್ನಾಟಕದ ಜನತೆ ಅಲ್ಲ ಬೇರೆ ಸ್ಟೇಟ್ ಇಂದನೂ ಬಂದು ಈ ಒಂದು ಏನಪ್ಪಾ ಆ, ಇಂಥ ಒಂದು ದೇವಸ್ಥಾನ ನೋಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ನಿಜವಾಗ್ಲೂ ಸಾರ್ಥಕ ಅಂತ ಹೇಳ್ಸುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. Thank you.
ಇಸ್ಕೊಳಪ್ಪ.
ಇಲ್ಲಿ ಕೊಡಿ ಇವ್ರಿಗೆ, ಇವ್ರು ಅಳ್ತಾ ಇದ್ದಾರೆ.
ಇವ್ರಿಗೆ ಇವ್ರಿಗೆ ಕೊಡಿ.
ಅಲ್ಲ, ಅವರು ಅಳ್ತಾ ಇದ್ದಾರೆ.
ಒಂದ್ ನಿಮಿಷ ಒಂದ್ ನಿಮಿಷ, ಅವರು ಅಳ್ತಾ ಇದ್ದಾರೆ.
ತಾಯಿಯೇ ದೇವರು, ತಾಯಿಯೇ
ಮೊದಲು ತಾಯೇ ದೇವರು,
ತಾಯಿ ಅನ್ನೋದು ಏನು
ದೇವರು.
ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಮಾಡಿ.
ಅನ್ನೋದು ಮಗ ತೋರಿಸ್ಕೊಟ್ಟಿದ್ದಾರೆ, ಅದೇ ಸಂತೋಷ ನನಗೆ.
ನಮಗೆ ಇದು ಇವತ್ತು ಸರ್ ನಮ್ಮ ಅಣ್ಣ
ಹ್ಮ್ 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 ಹ್ಮ್
ತಾಯಿಯ ಪ್ರೀತಿ ಅನ್ನೋದು ಮಗ ತೋರಿಸ್ಕೊಟ್ಟಿದ್ದಾರಲ್ಲ, ಅದೇ ನಮ್ಗೆ ಸಂತೋಷ.
ಸರ್, ನಾವು ಫ್ರೆಂಡು
ಎಲ್ಲ ಮಕ್ಕಳಿಗೂ ಬರಲ್ಲ ಕಣ್ರಿ, ನೋಡಕ್ಕಾಗ್ತಾ ಇಲ್ಲ ನನ್ನಿಂದ.
ಸರ್. ಈ ಥರ ನಾವು ಮಾಡೋಕ್ಕಾಗೋದಿಲ್ಲ. ಒಳ್ಳೇದು ಮಾಡ್ತಾ ಇದ್ದಾರೆ, ಅದಕ್ಕೆ ನಮಗೆ ನಮ್ಗೆ ಏನು ಬೇಕು
ನಾನೇ ಭಗವಂತ ಕೊಟ್ಟರೆ ನಾನು ಮಾಡೋದಿಲ್ಲ, ಬೇಡ ನನಗೆ.
ನಮ್ಮಣ್ಣ ಸರ್ ಅವರು.
ಅಲ್ಲ, ಈಗ ಇಷ್ಟೊಂದು ನೋವು ನೋವು
ಬನ್ನಿ ಬನ್ನಿ.
ಇಲ್ಲ ಕಣ್ರಿ,
ಏನಕ್ಕೋಸ್ಕರ ಸರ್?
ನೋವು ಅಂದರೆ ಸರ್
ಏನಾಗ್ತಾ ಇದೆ ಸರ್? ಸುಮ್ಮನೆ ಇರಿ ಒಂದು ನಿಮಿಷ.
ಇಲ್ಲ.
ಏ ಒಬ್ರು ಮಾತಾಡಲಿ ಇರ್ಲಿ.
ತಾಯಿ ಅನ್ನೋದು ಏನು ಅನ್ನೋದನ್ನ ಮಗ ತೋರ್ಸ್ಕೊಟ್ಟವ್ರಲ್ಲ, ಅಷ್ಟೇ ಅಷ್ಟೇ ಸಂತೋಷ ನನಗೆ.
ಹಾ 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 ಹಾ
ನಾನಾದ್ರೂ ಮಾಡೋಕ್ಕಾಗ್ತಾ ಇರಲಿಲ್ಲ ಕಣ್ರಿ,
ಓಕೆ.
ಅಲ್ವಾ?
ತಾಯಿ ಅಂದರೆ ದೇವರು.
ತಾಯಿ ಅನ್ನೋದು ಏನು ಅನ್ನೋದನ್ನ ಮಗ ತೋರಿಸ್ಕೊಟ್ಟಿದ್ದಾರೆ, ಅದು ಅಷ್ಟೇ ನನಗೆ ಸಂತೋಷ. ಬೇಡ ಇಲ್ಲ, ನಿಜವಾಗ್ಲೂ ನಾನು ಇಲ್ಲಿ ಬಂದಿರಲಿಲ್ಲ, ಇದೆ ಫಸ್ಟ್ ಟೈಮ್ ಬಂದಿರೋದು.
ಅಷ್ಟೊಂದು ಏನಕ್ಕೆ ದುಃಖ ಆಗುತ್ತೆ?
ಫಸ್ಟ್ ಟೈಮ್ ಸರ್ ನಾವು
ನೋಡಿ, ತುಂಬಾ ಆನಂದ ಆಗ್ತದೆ, ತುಂಬಾ ಆನಂದ ಆಗ್ತದೆ.
ನಾನು ನೋಡಿದ ಮೇಲೆ ನನಗೆ ತಾಯಿ ಅನ್ನೋದು ಏನು ಅಂತ, ನಾನು ಹದಿನಾರು ವರ್ಷದಲ್ಲಿ ತಾಯಿ ಕಳ್ಕೊಂಡಿದ್ದೀನಿ, ಇಲ್ಲ ಅಂತ ಹೇಳಿಲ್ಲ.
ತುಂಬ ಆನಂದ.
ನನಗೆ ಆ ತಾಯಿನ ಇನ್ನೂ ನಾನು ತೊಗೊಳಕ್ಕಾಗಲ್ಲ, ಮುಂದಕ್ಕೆ ತೊಗೊತೀನೋ ಇಲ್ಲೋ ನನಗೆ ಗೊತ್ತಿಲ್ಲ.
ಬೇಡ ನನಗೆ.
ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಮಾತಾಡಿದ್ರು ಅಂತ. ಇಷ್ಟ ಆಗಿರುತ್ತೆ ವಿನೋದ್ ಸರ್ ಬಗ್ಗೆ ಬಂದಿದ್ದಂಥ ಜನಗಳು ಇಷ್ಟೆಲ್ಲ ಮಾತಾಡಿದ್ದು. ಮುಂದಿನ ವಿಡಿಯೋದಲ್ಲಿ ನಾನು ವಿನೋದ್ ಸರ್ ಮನೆ, ಅವರು ಬಂದಿದ್ದ ಜನರ ಹತ್ರ ಹೇಗೆ ನಡ್ಕೊಂಡ್ರು, ಯಾವ ತೀರಿ ಬಂದಿದ್ದವ್ರನ್ನೆಲ್ಲ ಮಾತಾಡ್ಸಿದ್ರು ಅನ್ನೋದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ವಿನೋದ್ ಸರ್ ಮನೆಗೆ ಹೋಗೋ ದಾರಿಯಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ವಿನೋದ್ ಸರ್ ಮನೆ ಹೇಗೆಲ್ಲ ಇದೆ ಅಂತ ತಿಳಿಸ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಆಲ್ the best, ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.